Maravanthe Varahaswamy ದೇವಳದ ಸಮೀಪ ಬೀಚ್ ಎದುರುಗಡೆ ರಾಷ್ಟ್ರೀಯ ಹೆದ್ದಾರಿ ಅಂಚಿನಲ್ಲಿ ಪ್ರವಾಸೋದ್ಯಮ ಇಲಾಖೆಯಿಂದ ನಿರ್ಮಿತ ಸುಸಜ್ಜಿತ ಶೌಚಾಲಯ, ಅಂಗಡಿ ಕೋಣೆಗಳು ಮೂಲೆಗುಂಪಾಗಿದೆ. ಕೋಸ್ಟಲ್ ಸರ್ಕ್ಯೂಟ್ ಯೋಜನೆಯಡಿ ನಿರ್ಮಿತ ವ್ಯವಸ್ಥೆ ಸಾರ್ವಜನಿಕ ಉಪಯೋಗಕ್ಕಿಲ್ಲದೆ ಪಾಳು ಬಿದ್ದಿದೆ. ಪ್ರತಿದಿನ ಮರವಂತೆ ಬೀಚ್ಗೆ ಸಹಸ್ರಾರು ಮಂದಿ ಪ್ರವಾಸಿಗರು ಬರುತ್ತಾರೆ. ಸಮುದ್ರ ಮತ್ತು ನದಿ ನಡುವೆ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ ಅಂಚಿನಲ್ಲಿ ನಿರ್ಮಿತ ಟಾಯ್ಲೆಟ್ ಅಸಹನೀಯತೆಗೆ ಸಾಕ್ಷಿಯಾಗಿದೆ. ಬಾತ್ರೂಮ್, ಮೂತ್ರಾಲಯಕ್ಕೆ ಕಾಲಿಡಲಾಗದಷ್ಟು ಗಲೀಜು ಮೆತ್ತುಕೊಂಡಿದೆ. ಬೇಸಿನ್ಗಳು ಒಡೆದು ನುಚ್ಚು ನೂರಾಗಿದೆ. ನೀರಿನ ವ್ಯವಸ್ಥೆ ಇಲ್ಲ. ಬಾಗಿಲು ಮುರಿದು ಬಿದ್ದಿದೆ. ಸುತ್ತಲೂ ಗಿಡಗಂಟಿಗಳು ಬೆಳೆದು ನಿಂತಿದೆ. ಟಾಯ್ಲೆಟ್ ಪಕ್ಕದಲ್ಲಿ ಹತ್ತು ಅಂಗಡಿ ಕೋಣೆಗಳಿದ್ದು ಮೇಲ್ಮಾಡು ಹಾರಿ ಹೋಗಿದೆ. ಎದುರಿನ ಕಲ್ಲಿನ ಬೆಂಚು, ಲೈಟಿಂಗ್ ಕಂಬಗಳಿಗೆ ಗೆದ್ದಲು ಹಿಡಿದಿದೆ. ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿತ ವ್ಯವಸ್ಥೆ ಸಾರ್ವಜನಿಕರಿಗೆ, ಟೂರಿಸ್ಟ್ಗಳ ಉಪಯೋಗಕ್ಕೆ ಬಾರದ ಸ್ಥಿತಿ ನಿರ್ಮಾಣಗೊಂಡಿದೆ. ತ್ರಾಸಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರುವ ತ್ರಾಸಿ ಬೀಚ್ ಗಾರ್ಡನ್ನಲ್ಲಿ ನಿರ್ಮಿಸಲಾಗಿರುವ ಹತ್ತು ಅಂಗಡಿ ಕೋಣೆಗಳು ಉಪಯೋಗಕ್ಕಿಲ್ಲದೆ ಕೊಳೆಯುತ್ತಿದೆ. ಚತುಷ್ಪಥ ಹೆದ್ದಾರಿ ಅಗಲೀಕರಣದ ಬಳಿಕ ಬೀಚ್ ಪಕ್ಕದಲ್ಲಿ ಬದುಕು ಕಟ್ಟಿಕೊಂಡಿದ್ದ ನಲವತ್ತಕ್ಕೂ ಮಿಕ್ಕಿ ಗೂಡಂಗಡಿಗಳು ತೆರವುಗೊಂಡಿದ್ದವು. ಅವರಿಗೆ ಅನುಕೂಲ ಮಾಡಿಕೊಡಲೆಂದು ತ್ರಾಸಿ ಮತ್ತು ಮರವಂತೆಯಲ್ಲಿ ನಿರ್ಮಿತ ಗೂಡಂಗಡಿ ಸಂಕೀರ್ಣ ದಶಕ ಸಂದರೂ ಉಪಯೋಗಕ್ಕೆ ಬೀಳದೆ ಸೊತ್ತುಗಳು ನಾಶ ಆಗುತ್ತಿರುವುದಕ್ಕೆ ಸ್ಥಳೀಯವಾಗಿ ಅಸಮಾಧಾನ ವ್ಯಕ್ತವಾಗಿದೆ.